ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯ ರಾಜಕಾರಣದ ನಾಯಕತ್ವ ಬದಲಾವಣೆಯ ವಿಚಾರ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದಿದೆ. ರಾಜ್ಯ ರಾಜಕಾರಣದಲ್ಲಿ ಏನಾಗತ್ತೆ ಅನ್ನುವಂತಹ ಕುತೂಹಲ ಈಗ ಹೆಚ್ಚಾಗುತ್ತಾ ಇದೆ. ಅದಕ್ಕೆ ಕಾರಣ ಒಂದು ಮೂಡಾ ಕೇಸ್ನಲ್ಲಿ ಇ ಡಿ ಕೈಗೊಂಡಂತಹ ನಿರ್ಧಾರ, ಇನ್ನೊಂದು ಇದೇ ಮೂಡಾ ಕೇಸ್ನಲ್ಲಿ ಸಿ ಬಿ I entry ಆಗುವಂತಹ ಸನ್ನಿವೇಶ. ಎಲ್ಲದಕ್ಕೂ ಕೂಡ ಈಗ ಡೆಡ್ಲೈನ್ ಫಿಕ್ಸ್ ಆಗಿದೆ, ಅಂತಿಮ ದಿನಾಂಕವೂ ಫಿಕ್ಸ್ ಆಗಿದೆ. ಇದೆಲ್ಲದರ ನಡುವೆ, ಜಟಾಪಟಿಯ ನಡುವೆಯೂ ಕೂಡ ಗೃಹ ಸಚಿವ ಡಾಕ್ಟರ್ G Parameshwar ಅವರನ್ನು ಕಾಂಗ್ರೆಸ್ ಹೈಕಮಾಂಡ್ ದೆಹಲಿಗೆ ಕರೆಸ್ಕೊಳ್ತಾ ಇರೋದು, ಇದೆಲ್ಲವೂ ಕೂಡ ಈಗ ರಾಜ್ಯ ರಾಜಕಾರಣದಲ್ಲಿ ಸಂಚಲನವನ್ನು ಕ್ರಿಯೇಟ್ ಮಾಡಿದೆ. ಹಾಗಾದರೆ ಗೆಳೆಯರೆ, ರಾಜ್ಯ ರಾಜಕಾರಣದಲ್ಲಿ ಏನಾಗ್ತಾ ಇದೆ? ಮೂಡಾ ಕೇಸ್ನಲ್ಲಿ ಇ ಡಿ ತೆಗೆದುಕೊಂಡಿರುವಂತಹ ಆ ದೊಡ್ಡ ನಿರ್ಧಾರ ಆದರೂ ಏನು? ಮುನ್ನೂರು ಕೋಟಿ ಆಸ್ತಿ ಜಪ್ತಿಯ ಜೊತೆಗೆ ಮತ್ತೊಂದು ಮಹತ್ವದ ನಿರ್ಧಾರವನ್ನು ಇ ಡಿ ಈಗ ಕೈಗೊಂಡಿದೆ. ಅದರ ಜೊತೆ ಜೊತೆಗೆ ಸಿ ಬಿ I entry ಆಗುವಂತಹ ಸನ್ನಿವೇಶವೂ ಕೂಡ ಎದುರಾಗಿದೆ. ಅದರ ಜೊತೆಗೆ ಡಾಕ್ಟರ್ G Parameshwar ಅವರನ್ನು ದೆಹಲಿಗೆ ಕರೆಸ್ಕೊಳ್ದಿರೋದು ಯಾಕೆ ಹೈಕಮಾಂಡ್ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ರಾಜ್ಯ ರಾಜಕಾರಣದಲ್ಲಿ ಕ್ಷಣ ಕ್ಷಣಕ್ಕೂ ಕೂಡ ಸಂಚಲನ ಕ್ರಿಯೇಟ್ ಮಾಡ್ತಾ ಇರುವಂತಹ ಸುದ್ದಿಗಳು ಹೊರಗಡೆ ಬರ್ತಾ ಇರುವಂತಹ ಸನ್ನಿವೇಶದಲ್ಲಿಯೇ ದೆಹಲಿಗೆ ಡಾಕ್ಟರ್ G Parameshwar ಅವರನ್ನು, ಗೃಹ ಸಚಿವರಾಗಿರುವಂತಹ ಡಾಕ್ಟರ್ G Parameshwar ಅವರನ್ನು ಹೈಕಮಾಂಡ್ ಕರೆಸ್ಕೊಳ್ತಾ ಇದೆ. ಅದರ ಜೊತೆಗೆ ಮಲ್ಲಿಕಾರ್ಜುನ ಖರ್ಗೆ ಅವರು ಕೊಟ್ಟಂತಹ ಒಂದು ಹೇಳಿಕೆ ಈಗ ರಾಜ್ಯ ರಾಜಕಾರಣದಲ್ಲಿ ಸಂಚಲನ ಕ್ರಿಯೇಟ್ ಮಾಡ್ತಾ ಇದೆ ಮತ್ತು ತಲ್ಲಣವನ್ನು ಕೂಡ ಉಂಟು ಮಾಡ್ತಾ ಇದೆ. ಏನು ಅಂತ ಹೇಳೋದಾದರೆ, ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳಿದ್ದು ನಾಯಕತ್ವ ಬದಲಾವಣೆಯೇ ಇಲ್ಲ, ನಾಯಕತ್ವ ಬದಲಾವಣೆ ಮಾಡುವಂತಹ ಸನ್ನಿವೇಶವೇ ಇಲ್ಲ ಅಂತ ಹೇಳೋದ್ರ ಬದಲು ಯಾವಾಗ ಬದಲಾವಣೆ ಮಾಡಬೇಕು, ಯಾವ ಜಾಗಕ್ಕೆ ಯಾರನ್ನ ನಾವು ತಂದು ಕೂರಿಸಬೇಕು ಅನ್ನೋದು ಹೈಕಮಾಂಡ್ ಅಂತ ಒಂದಿದೆ, ಅದಕ್ಕೆಲ್ಲ ನಮಗೆ ಗೊತ್ತಿದೆ. ಆದರೆ ಇಲ್ಲಿರುವಂತಹ ನಾಯಕರುಗಳು ನೀವು ಬಾಯಿ ಮುಚ್ಕೊಂಡಿರಿ, ಯಾವುದಕ್ಕೂ ಕೂಡ ರಿಯಾಕ್ಟ್ ಮಾಡಬೇಡಿ ಅಂತ Sathish Jarakiholi ಅವ್ರಿಗಾಗಿರ್ಬೋದು, Dk Shivakumar ಅವ್ರಿಗಾಗಿರ್ಬೋದು, ಅದರ ಜೊತೆಗೆ ಕೆ ಎನ್ ರಾಜಣ್ಣ ಅವರಿಗೆ ಎಲ್ಲರಿಗೂ ಕೂಡ ಈ ಒಂದು ಖಡಕ್ಕಾಗಿರುವಂತಹ ಸಂದೇಶವನ್ನು ಕೊಟ್ಟಿದ್ದಾರೆ. ಈ ಸಂದೇಶದ ಅರ್ಥ ಏನು ಅಂದರೆ, ಕರ್ನಾಟಕದಲ್ಲಿ ನಾಯಕತ್ವ ಬದಲಾವಣೆ ಆಗೋದು ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಒಂದು ಅಧಿಕಾರ ಹಂಚಿಕೆಯ ಸೂತ್ರದಾಗಿ ಆಗಿರಬಹುದು ಅಥವಾ ಈಗ ಸಿದ್ದರಾಮಯ್ಯ ಅವರ ಕೇಸ್ನಲ್ಲಿ ಆಗಿರುವಂತಹ ಮಹತ್ವದ ಬೆಳವಣಿಗೆಗಳು. ಸಿದ್ದರಾಮಯ್ಯ ಕೇಸ್ನಲ್ಲಿ ಆಗಿರುವಂತಹ ಮಹತ್ವದ ಬೆಳವಣಿಗೆ ಏನು ಅಂದರೆ, ಮೂಡಾ ಕೇಸ್ನಲ್ಲಿ ಈಗ ಮುನ್ನೂರು ಕೋಟಿ ರೂಪಾಯಿಯ ಒಟ್ಟು ನೂರ ನಲವತ್ತೆರಡು ಆಸ್ತಿಗಳನ್ನು ಮೂಡಾ ಈಗ ಜಪ್ತಿ ಮಾಡಿದೆ. ಆ ಮುನ್ನೂರು ಕೋಟಿಯಲ್ಲಿ ಸಿದ್ದರಾಮಯ್ಯ ಅವರಿಗೆ ಸೇರಿದ್ದು, ಅಂದರೆ ಸಿದ್ದರಾಮಯ್ಯ ಅವರು ಏನೀಗ ಮೂಡಾಗೆ ವಾಪಸ್ ಕೊಟ್ಟಿದ್ದಾರಲ್ಲ, ಆ ಹದಿನಾಲ್ಕು ಸೈಟುಗಳು ಕೂಡ ಇದೆ. ಅಂದರೆ ಅಕ್ರಮವಾಗಿರುವಂತಹ ನೂರ ನಲವತ್ತೆರಡು ಪ್ರಾಪರ್ಟಿ ಇ ಡಿ ವಶಪಡಿಸಿಕೊಳ್ಳೋದರ ಜೊತೆಗೆ ಸಿದ್ದರಾಮಯ್ಯ ಅವರ ಆ ಒಂದು ಹದಿನಾಲ್ಕು ಸೈಟ್ಗಳು ಏನು ಮೂಡಾಗೆ ವಾಪಸ್ ಕೊಟ್ಟಿದ್ರಲ್ಲ, ಅದನ್ನೂ ಕೂಡ ಇ ಡಿ ವಶಪಡಿಸಿಕೊಂಡಿದೆ. ಸೊ ಇದರಲ್ಲಿ ಸಿದ್ದರಾಮಯ್ಯ ಅವರ ಡೈರೆಕ್ಟ್ ಲಿಂಕ್ ಏನು ಅಂದರೆ, ಅವರ ಪತ್ನಿಯ ಹೆಸರಲ್ಲಿದ್ದಂತಹ ಹದಿನಾಲ್ಕು ಸೈಟ್ ವಶಪಡಿಸಿಕೊಂಡು ಅದರ ವ್ಯಾಲ್ಯೂಯೇಷನ್ ಅವೆಲ್ಲವೂ ಕೂಡ ಆಗ್ತಾ ಇದೆ.
ಇನ್ನು ಈ ಒಂದು ಪ್ರಕರಣದಲ್ಲಿ ಅನೇಕ ಫೈಲ್ಗಳು ಮಿಸ್ಸಿಂಗ್ ಆಗಿದೆ ಅಂತ ಸ್ನೇಹಮಯಿ ಕೃಷ್ಣ ಅವರು ಆರೋಪ ಮಾಡ್ತಾ ಇದ್ದಾರೆ. ಅದಕ್ಕೆ ಒಂದು ಕೋರ್ಟ್ನಲ್ಲಿ ಈಗ ಟ್ರಯಲ್ ಅದೆಲ್ಲವೂ ಕೂಡ ನಡೀತಾ ಇದೆ. ಇಪ್ಪತ್ತು ಏಳನೇ ತಾರೀಕು ಕೋರ್ಟ್ನಲ್ಲಿ ವಿಚಾರಣೆ ಇದೆ. ಇದೇ ತಿಂಗಳು ಇಪ್ಪತ್ತೇಳನೇ ತಾರೀಕು ಸಿ ಬಿ ಐಗೆ ಈ ಕೇಸನ್ನು ಕೊಡಬೇಕಾ ಕೊಡಬಾರ್ದಾ ಅನ್ನೋ ಒಂದು ವಿಚಾರವಾಗಿ ವಿಚಾರಣೆ ಇದೆ. ಅವತ್ತೇ ಒಂದು ಡೆಡ್ಲೈನ್ ಕೂಡ ಕೊಟ್ಟಿದ್ದಾರೆ. ಏನು ಆ ಡೆಡ್ಲೈನ್ ಅಂದರೆ, ಲೋಕಾಯುಕ್ತಕ್ಕೆ ಸಿದ್ದರಾಮಯ್ಯ ಅವರ ಪ್ರಕರಣ ಅಂದರೆ ಸಿದ್ದರಾಮಯ್ಯ ಅವರನ್ನು ಕರೆದು ಎನ್ಕ್ವೈರಿ ಮಾಡಿದ್ದಾಯಿತು, ಅವರ ಪತ್ನಿಯನ್ನು ಕರೆದು ಎನ್ಕ್ವೈರಿ ಮಾಡಿದ್ದಾಯಿತು, ಬೇರೆ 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 ಅವ್ರನ್ನ ಕರೆದು ಎನ್ಕ್ವೈರಿ ಅದೆಲ್ಲವೂ ಕೂಡ ಮಾಡಿದ್ದಾಯಿತು. ಅದೆಲ್ಲದರ ರಿಪೋರ್ಟನ್ನು ಕೋರ್ಟ್ಗೆ ಲೋಕಾಯುಕ್ತ ಸಬ್ಮಿಟ್ ಮಾಡಬೇಕು. ಕೋರ್ಟ್ಗೆ ಲೋಕಾಯುಕ್ತ ಆ ರಿಪೋರ್ಟ್ ಏನಾದರೂ ಸಬ್ಮಿಟ್ ಮಾಡಿದ್ರೆ ಅದರಲ್ಲಿ ಸಿದ್ದರಾಮಯ್ಯ ಅವರ ಯಾವುದೇ ಒಂದು ಹಸ್ತಕ್ಷೇಪ ಇಲ್ಲ, ಇದರಲ್ಲಿ ಬೇರೆ ಏನೋ ಆಗಿದೆ, ಹಗರಣ ನಡೆದಿಲ್ಲ ಅಂತ ಏನಾದರೂ ಅಂದುಬಿಟ್ರೆ ಆಗ ಕೋರ್ಟ್ ಮೂಡ ಏನು ಸುಖ ಸುಮ್ಮನೆ ಮುನ್ನೂರು ಕೋಟಿ ರೂಪಾಯಿಯ ಆಸ್ತಿಯನ್ನು ವಶಪಡಿಸಿಕೊಳ್ಳುತ್ತಾ, ಸುಮ್ಮನೆ ಇದು ಎಂಟ್ರಿ ಆಗಿದೆಯಾ ಅಂತ ಕೋರ್ಟ್ ಪ್ರಶ್ನೆ ಮಾಡಿಯೇ ಮಾಡುತ್ತೆ. ಅದರ ಜೊತೆಗೆ ಇ ಡಿಯ ರಿಪೋರ್ಟ್ ಕೂಡ ಕೋರ್ಟ್ ಕೇಳಿದೆ ಆಲ್ರೆಡಿ. ಈಗ ಇ ಡಿಯ ರಿಪೋರ್ಟ್ ಕೂಡ ಕೋರ್ಟ್ ಮುಂದೆ ಹೋಗುತ್ತೆ. ಈಗ ಇರುವಂತಹ ಆರೋಪ ಏನು ಅಂದರೆ, ಲೋಕಾಯುಕ್ತ ಸರಿಯಾದ ರೀತಿಯಾಗಿ ತನಿಖೆ ಮಾಡ್ತಾ ಇಲ್ಲ ಅನ್ನುವಂತಹ ಆರೋಪ ಇದೆ. ಆ ಒಂದು ಆರೋಪ ಏನಾದರೂ ನಿಜ ಆಗಿದ್ದೇ ಆದಲ್ಲಿ ಸಿ ಬಿ ಐ ಎಂಟ್ರಿ ಆಗಿಯೇ ಆಗುತ್ತೆ. ಸಿ ಬಿ ಐ ಎಂಟ್ರಿ ಆದ ನಂತರ ಸಿದ್ದರಾಮಯ್ಯ ಅರೆಸ್ಟ್ ಕೂಡ ಆಗಬಹುದು. ಅಂತಹ ಸನ್ನಿವೇಶ ಕ್ರಿಯೇಟ್ ಆಗಿದೆ. ಕ್ಷಣ ಕ್ಷಣಕ್ಕೂ ಸಿದ್ದರಾಮಯ್ಯ ಅವರ ಮೇಲೆ ಒತ್ತಡಗಳು ಜಾಸ್ತಿ ಆಗ್ತಾ ಇದೆ. ಇನ್ನು ಇ ಡಿಯು ಕೂಡ ಸಿದ್ದರಾಮಯ್ಯ ಅವರನ್ನ ವಿಚಾರಣೆಗೆ ಕರಿಬೋದು. ವಿಚಾರಣೆಗೆ ಕರೆದು ಆ ವಿಚಾರಣೆಯಲ್ಲಿ ಸಿದ್ದರಾಮಯ್ಯ ಅವರಿಂದ ಸಮರ್ಪಕವಾದಂತಹ ಉತ್ತರ ಬರಲಿಲ್ಲ ಅಂತಂದ ಪಕ್ಷದಲ್ಲಿ ಸಿದ್ದರಾಮಯ್ಯ ಅವರನ್ನ ಇ ಡಿಯು ಕೂಡ ಅರೆಸ್ಟ್ ಮಾಡಿ ಕೋರ್ಟ್ಗೆ ಸಬ್ಮಿಟ್ ಮಾಡಬಹುದು. ಒಂದು ವೇಳೆ ಸಿದ್ದರಾಮಯ್ಯ ಅವರೇನಾದರೂ ಅರೆಸ್ಟ್ ಆದರೆ ಸಿದ್ದರಾಮಯ್ಯ ಅವರನ್ನ ಜೈಲಿಗೆ ಕಳುಹಿಸುವ ಮುನ್ನ ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯ ಅವರಿಂದ ರಾಜೀನಾಮೆ ಪಡೆದೇ ಪಡೆಯುತ್ತೆ. ಯಾಕೆ ಅಂತ ಹೇಳೋದಾದರೆ, ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ಮುಜುಗರ ಆಗುವಂತಹ ಸನ್ನಿವೇಶ ಇದು. ಹಾಗಾಗಿಯೇ ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯ ಅವರಿಂದ ಒಂದು ರಾಜೀನಾಮೆಯನ್ನು ಪಡೆದೇ ಪಡೆಯುತ್ತೆ. ಅದರ ಸುಳಿವನ್ನು ಈಗ ಮಲ್ಲಿಕಾರ್ಜುನ ಖರ್ಗೆ ಅವರು ಕೊಟ್ಟಿದ್ದಾರೆ. ಅಧಿಕಾರ ನಾಯಕತ್ವ ಬದಲಾವಣೆ ಮಾಡಬೇಕು, ಯಾವಾಗ ಏನು ಅನ್ನೋದು ನಮಗೆ ಗೊತ್ತಿದೆ, ಯಾರನ್ನ ಕೂರಿಸ್ಬೇಕನ್ನೋದು ನಮಗೆ ಗೊತ್ತಿದೆ ಅಂತ ಹೇಳುವ ಮೂಲಕ ಕಾಂಗ್ರೆಸ್ ಕೂಡ ಇದಕ್ಕೆ ರೆಡಿಯಾಗಿದೆ. ಕಾಂಗ್ರೆಸ್ ಹೈಕಮಾಂಡ್ ಕೂಡ ಈ ತರಹ ಸನ್ನಿವೇಶ ಬಂದಾಗ ಏನು ಮಾಡಬೇಕು ಅಂತ ಹೈಕಮಾಂಡ್ ಒಳಗಡೆ ಚರ್ಚೆಯಾಗಿ ಎಲ್ಲವೂ ಕೂಡ ಈಗ ರೆಡಿಯಾಗಿದೆ ಅನ್ನೋದರ ಸುಳಿವನ್ನು ಮಲ್ಲಿಕಾರ್ಜುನ ಖರ್ಗೆ ಅವರು ಕೊಟ್ಟಿದ್ದಾರೆ. ಅದರ ಬೆನ್ನಲ್ಲೇ ಸ್ನೇಹಮಯಿ ಕೃಷ್ಣ ಅವರು ಹೇಳ್ತಾ ಇರೋದು ಏನು ಅಂದರೆ, ಈ ಒಂದು ಪ್ರಕರಣದಲ್ಲಿ ಲೋಕಾಯುಕ್ತ ಸರಿಯಾದ ರೀತಿಯಾಗಿ ತನಿಖೆ ಮಾಡಿಯೇ ಇಲ್ಲ, ರಾಜ್ಯ ಸರ್ಕಾರದ ಹಸ್ತಕ್ಷೇಪ ಇದೆ, ಹಾಗಾಗಿ ಸಿ ಬಿ ಐ ಎಂಟ್ರಿ ಆಗಲೇಬೇಕು ಅಂತ.
ಒಂದು ವೇಳೆ ಸಿ ಬಿ ಐ ಎಂಟ್ರಿ ಆದರೆ ಸಿದ್ದರಾಮಯ್ಯ ಅವರನ್ನು ವಶಕ್ಕೆ ಪಡಿತಾರೆ. ಸಿದ್ದರಾಮಯ್ಯ ಅವರನ್ನು ವಶಕ್ಕೆ ಪಡೆದರೆ ಒಬ್ಬ ಮುಖ್ಯಮಂತ್ರಿಯ ಮೇಲೆ ಗಂಭೀರವಾದಂತಹ ಆರೋಪ ಇದೆ. ಹಾಗಾಗಿ ನೈತಿಕ ಹೊಣೆ ಹೊತ್ತು ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡಲೇಬೇಕಾದಂತಹ ಪರಿಸ್ಥಿತಿ ಬರುತ್ತೆ. ಈಗ ಆಗ್ತಾ ಇರುವಂತಹ ಎಲ್ಲ ಬೆಳವಣಿಗೆಯನ್ನು ನೋಡಿದ್ರೆ ಸಿ ಎಂ ಕುರ್ಚಿಯ ಗಾದಿಯ ಮೇಲೆ ಸಿದ್ದರಾಮಯ್ಯ ಅವರು ಇನ್ನು ಬಹಳ ದಿನ ಕುಳಿತುಕೊಳ್ಳಲ್ಲ ಅಂತ ಅನಿಸೋಕೆ ಶುರುವಾಗಿದೆ. ಸೊ ಹಾಗಾಗಿಯೇ ಕಾಂಗ್ರೆಸ್ ಈಗ ಪ್ಲಾನ್ ಬಿ ಅನ್ನು ರೆಡಿ ಮಾಡ್ಕೊಂಡಿದೆ. ಇಲ್ಲಿ ನೀವು ಒಂದು ಪ್ರಶ್ನೆಯನ್ನು ಕೇಳ್ಬೋದು, ದೆಹಲಿಯ ಮುಖ್ಯಮಂತ್ರಿ ಆಗಿದ್ದಂತಹ ಅರವಿಂದ್ ಕೇಜ್ರಿವಾಲ್ ಅವರು ಜೈಲಿಗೆ ಹೋದಾಗ ಯಾಕೆ ಅವರ ಅವರಿಂದ ರಾಜೀನಾಮೆಯನ್ನು ಪಡೀಲಿಲ್ಲ? ಅವರು ಜೈಲಲ್ಲಿದ್ದುಕೊಂಡೇ ಅಧಿಕಾರವನ್ನು ಮಾಡಿದ್ರಲ್ಲ, ಅದೇ ರೀತಿಯಾಗಿ ಸಿದ್ದರಾಮಯ್ಯ ಅವರು ಮಾಡಬಹುದು ಅಂತ ಪ್ರಶ್ನೆ ಕೇಳಬಹುದು. ಸೊ ಆ ಒಂದು ಪ್ರಶ್ನೆಗೆ ಉತ್ತರ ಏನು ಅಂದರೆ, ದೆಹಲಿಯ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಅವರು ಅರೆಸ್ಟ್ ಆಗಿ ಜೈಲಿನಿಂದಲೇ ಅಧಿಕಾರ ಎಲ್ಲವನ್ನೂ ಕೂಡ ಚಲಾಯಿಸಿದ್ರು. ಅದು ನಮ್ಮ ದೇಶದ ಸಂವಿಧಾನ ಮತ್ತು ನಮ್ಮ ದೇಶದ ಕಾನೂನು ಕೊಟ್ಟಿರುವಂತಹ ಒಂದು ಹಕ್ಕು, ಅದು ಅದು ಎಲ್ಲರೂ ಕೂಡ ಮಾಡಬಹುದು. ಆದರೆ ಇಲ್ಲಿ ಏನಾಗುತ್ತೆ ಅಂದರೆ, ಸಿದ್ದರಾಮಯ್ಯ ಅವರ ಕೇಸೇ ಬೇರೆ. ದೆಹಲಿಯ ಮುಖ್ಯಮಂತ್ರಿ ಆಗಿರುವಂತಹ ಅರವಿಂದ್ ಕೇಜ್ರಿವಾಲ್ ಅವರು ಆಮ್ ಆದ್ಮಿ ಪಾರ್ಟಿಯ ಸರ್ವೋಚ್ಚ ನಾಯಕ. ಅವರು ಹೈಕಮಾಂಡ್ನಲ್ಲಿ ಅವರೇ ಇರ್ಬೋದು, ಅವರೇ ಪಕ್ಷದ ಸ್ಥಾಪಕ ಆಗಿರೋದ್ರಿಂದ ಅವರು ಯಾವ ನಿರ್ಧಾರವನ್ನು ಬೇಕಾದರೂ ಅವರು ತೆಗೆದುಕೊಳ್ಳಬಹುದು. ಆದರೆ ಸಿದ್ದರಾಮಯ್ಯ ವಿಚಾರದಲ್ಲಿ ಹಾಗಾಗೋದಿಲ್ಲ. ಕಾಂಗ್ರೆಸ್ ಹೈಕಮಾಂಡ್ ಅಂತ ಒಂದಿದೆ. ಹೈಕಮಾಂಡ್ಗೆ ಮುಜುಗರ ಆಗತ್ತೆ, ಪಕ್ಷಕ್ಕೆ ಮುಜುಗರ ಆಗತ್ತೆ ಅನ್ಸಿದ್ರೆ ಹಂಡ್ರೆಡ್ ಪರ್ಸೆಂಟ್ ಸಿದ್ದರಾಮಯ್ಯ ಅವರಿಂದ ರಾಜೀನಾಮೆಯನ್ನು ಪಡೆದೇ ಪಡಿಬೇಕು. ಮಲ್ಲಿಕಾರ್ಜುನ ಖರ್ಗೆ ಅವರು ಸಿದ್ದರಾಮಯ್ಯ ಅವರ ವಿಚಾರದಲ್ಲಿ ಪದೇ ಪದೇ ಇದೇ ಮಾತನ್ನು ಹೇಳ್ತಾ ಇದ್ದಾರೆ. ಒಂದು ಯಾವ ಪಕ್ಷ ಮುಖ್ಯ, ನಮಗೆ ವ್ಯಕ್ತಿ ಮುಖ್ಯ ಅಲ್ಲ ಅನ್ನುವಂತಹ ಮಾತನ್ನು ಹೇಳಿದ್ರಿಂದ ಹಿಡಿದು ನಿನ್ನೆ ಕೊಟ್ಟಂತಹ ಸ್ಟೇಟ್ಮೆಂಟ್ ಎಲ್ಲವೂ ಕೂಡ ಇದೇ ರೀತಿಯಾಗಿರುವಂತಹ ಸುಳಿವನ್ನು ಕೊಡ್ತಾ ಇದೆ. ಇನ್ನು ಡಾಕ್ಟರ್ G Parameshwar ಅವರನ್ನು ದೆಹಲಿಗೆ ಕರೆಸಿಕೊಳ್ತಾ ಇರೋದು ಯಾಕೆ ಅನ್ನುವಂತಹ ಪ್ರಶ್ನೆಗೆ ಉತ್ತರ ಏನು ಅಂದರೆ, ಡಾಕ್ಟರ್ G Parameshwar ಅವರು ಮುಂದಿನ ಮುಖ್ಯಮಂತ್ರಿ ಆಗುವಂತಹ ಎಲ್ಲ ಸಾಧ್ಯತೆಗಳಿದೆ. ಯಾಕೆ ಅಂದರೆ ಸಿದ್ದರಾಮಯ್ಯ ಅವರಿಗೆ ವೀಟೋ ಪವರ್ ಅನ್ನೋದು ಒಂದಿರುತ್ತೆ. ಸಿದ್ದರಾಮಯ್ಯ ಅವರನ್ನ ಕೆಳಗಡೆ ಇಳಿಸಬೇಕು, ಸಿದ್ದರಾಮಯ್ಯ ಅವರಿಂದ ರಾಜೀನಾಮೆ ಪಡಿಬೇಕು ಅಂದರೆ ಸಿದ್ದರಾಮಯ್ಯ ಅವರನ್ನ ಕೇಳಿಯೇ ಪಡಿಬೇಕಾಗತ್ತೆ. ಯಾಕೆಂದರೆ ಸಿದ್ದರಾಮಯ್ಯ ಅವರಿಗೆ ಅಷ್ಟು ಶಾಸಕರ ಬೆಂಬಲವಿದೆ. ಹಾಗಾಗಿ ಸಿದ್ದರಾಮಯ್ಯ ಅವರ ಪ್ಲಾನಿನಂತೆ ಮುಂದಿನ ಮುಖ್ಯಮಂತ್ರಿ ಡಾಕ್ಟರ್ G Parameshwar ಆಗ್ತಾರೆ. ಡಾಕ್ಟರ್ G Parameshwar ಅವರ ಹೆಸರನ್ನೇ ಸಿದ್ದರಾಮಯ್ಯ ಅವರು ಹೇಳ್ತಾರೆ. ಈಗಾಗಲೇ ಅದು Sathish Jarakiholi ಅವರ ಮನೆಯಲ್ಲಿ ಆಗಿರುವಂತಹ ಸಭೆಯಲ್ಲಿ ನಿರ್ಧಾರ ಆಗಿರುವಂಥದ್ದು. ಒಂದು ವೇಳೆ ಸಿದ್ದರಾಮಯ್ಯ ಅವರೇನಾದರೂ ಮುಖ್ಯಮಂತ್ರಿ ಗಾದಿಯಿಂದ ಕೆಳಗಡೆ ಇಳಿಬೇಕಾದಂತಹ ಸಂದರ್ಭ ಬಂದಿದ್ದೇ ಆದಲ್ಲಿ ಆ ಜಾಗಕ್ಕೆ ಡಾಕ್ಟರ್ G Parameshwar ಅವರ ಹೆಸರನ್ನು ಸೂಚಿಸ್ತಾರೆ. ಆ ನಂತರದಲ್ಲಿ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ Sathish Jarakiholi ಅವರು ನಂತರ ಮುಖ್ಯಮಂತ್ರಿ ಅದು ಏನಾಗ್ತಾರೋ ಅದು Sathish Jarakiholi ಅವರು ಆವಾಗಲೇ ಹೇಳಿದ್ರು, ನಾನು ಈಗಂತೂ ಮುಖ್ಯಮಂತ್ರಿಯ ಗಾದಿಯ ಆಕಾಂಕ್ಷಿ ಅಲ್ಲ ಅಂತ. ಈಗ ಆಲ್ರೆಡಿ ಅಲ್ಲಿ ಒಪ್ಪಂದ ಆಗಿರೋದ್ರಿಂದ ಡಾಕ್ಟರ್ G Parameshwar ಅವರನ್ನು ಕರೆಸಿಕೊಳ್ಳಬಹುದು, ಕರೆಸಿಕೊಂಡಿದ್ದಾರೆ. ಯಾಕೆಂದರೆ ಈ ಒಪ್ಪಂದದ ವಿಚಾರ ಎಲ್ಲವೂ ಕೂಡ ಹೈಕಮಾಂಡ್ಗೆ ಗೊತ್ತಾಗಿದೆ. ಹಾಗಾಗಿ ಡಾಕ್ಟರ್ G Parameshwar ಅವರನ್ನು ದೆಹಲಿಗೆ ಕರೆಸಿಕೊಂಡಿದ್ದಾರೆ ಅನ್ನೋದು ಮೂಲಗಳ ಮಾಹಿತಿ. ಇನ್ನೊಂದು ಏನು ಅಂತ ಅಂದರೆ, ಡಾಕ್ಟರ್ G Parameshwar ಅವರು ಏನೇ ಡಿನ್ನರ್ ಪಾಲಿಟಿಕ್ಸ್ ಮಾಡ್ತಾ ಇದ್ದಾರಲ್ಲ, ಅದರ ಸ್ಪಷ್ಟನೆ ಕೇಳೋದಕ್ಕೂ ಕೂಡ ಕರೆಸ್ಕೊಂಡಿರ್ಬೋದು. ಬೆಳಗಾವಿಯಲ್ಲಿ ನಡೀತಾ ಇರುವಂತಹ ಈ ಒಂದು ಸಮಾವೇಶ ಇದೆಯಲ್ಲ, ಸಮಾವೇಶದ ಮರುದಿನವೇ ಡಾಕ್ಟರ್ G Parameshwar ಅವರು ಅಂದರೆ ಇಪ್ಪತ್ತು ಒಂದನೇ ತಾರೀಕು ಡಾಕ್ಟರ್ G Parameshwar ಅವರು ದೆಹಲಿಗೆ ಪ್ರಯಾಣ ಬೆಳೆಸ್ತಾ ಇದ್ದಾರೆ. ಈ ಎಲ್ಲ ರಾಜಕೀಯ ಕ್ಲೈಮ್ಯಾಕ್ಸ್ಗೂ ಕೂಡ ಇಪ್ಪತ್ತ ಏಳನೇ ತಾರೀಕು ಉತ್ತರ ಸಿಗತ್ತಾ ಅಂತ ಕಾದು ನೋಡಬೇಕು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.